Hi hello friends, welcome back to my channel. ಇವತ್ತು ಸಬ್ಬಕ್ಕಿ ಇಡ್ಲಿ ಹೇಗೆ ಮಾಡೋದು, ಹೋಟೆಲ್ ಸ್ಟೈಲ್ನಲ್ಲಿ, ಮದುವೆ ಮನೆಗಳ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅಂತ ನಾನು ಮನೇಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೂಪರಾಗಿರುತ್ತೆ. ಇದಕ್ಕೆ ನೈಲನ್ ಸಬ್ಬಕ್ಕಿ ಇಡ್ಲಿ ಅಂತೀವಿ. ನೈಲನ್ ಸಬ್ಬಕ್ಕಿಯಿಂದ ಮಾಡಿದ ಇಡ್ಲಿ ಇದು. ಎಷ್ಟು ಸಾಫ್ಟಾಗಿ, ಎಷ್ಟು ಜಲ್ಲಿ ಜಲ್ಲಿ ಥರ, ಕಣ್ಣು ಕಣ್ಣಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಒಂದು ರೆಸಿಪಿನ ಹೇಗೆ ಮಾಡೋದು ಬನ್ನಿ ಹೋಗಿ ನೋಡೋಣ. ಒಂದು ಕಪ್ಪು ನೈಲನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಅಕ್ಕಿ ತರಿ ಅಂದರೆ ಅಕ್ಕಿ ರವೆ ತಗೊಂಡಿದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇಡ್ಲಿ ರವೆ ಅಂತ. ನೀವು ಇದು ಇಡ್ಲಿ ರವೆ ಒಂದು ಕಪ್ಪು, ಒಂದು ಕಪ್ಪು ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇವೆರಡನ್ನೂ ನಾವು ವಾಶ್ ಮಾಡಬೇಕು ಸಪ್ರೇಟ್ ಸಪ್ರೇಟಾಗಿ. ಫಸ್ಟು ನೈಲಾನ್ ಸಬ್ಬಕ್ಕಿನ ವಾಶ್ ಮಾಡ್ಕೊತಾ ಇದ್ದೀನಿ. ಮೆಷರ್ಮೆಂಟ್ ಏನಂದರೆ ಒಂದು ಕಪ್ ನೈಲಾನ್ ಸಬ್ಬಕ್ಕಿಗೆ ಒಂದು ಕಪ್ ಇಡ್ಲಿ ರವೆ ಹಾಕ್ಕೋಬೇಕು. ಸಬ್ಬಕ್ಕಿನ ಒಂದು ನಾಲ್ಕೈದು ಸತಿ ಚೆನ್ನಾಗಿ ವಾಶ್ ಬಿಟ್ಬಿಟ್ಟು ಸ್ವಲ್ಪನೂ ನೀರಿರಬಾರ್ದು, ಫುಲ್ಲು ಈ ಥರ ಹಿಂಡ್ಬಿಟ್ಟು ಹಾಕ್ಕೊಬೇಕು ಒಂದು ಪಾತ್ರೆಗೆ, ಚೂರು ಸಹ ನೀರಿರಬಾರ್ದು. ನೋಡಿ, ಎಲ್ಲ ಹಿಂಡ್ಬಿಟ್ಟು ಸಬ್ಬಕ್ಕಿನ ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅದೇ ಥರ ಇನ್ನೊಂದು ಬೌಲಲ್ಲಿ ಇಟ್ಟಿರೋಂಥ ಅಕ್ಕಿ ಇಡ್ಲಿ ರವೆನ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಹಿಂಡ್ಬಿಟ್ಟು ಹಾಕ್ಕೊಬೇಕು. ಒಂದು ಎರಡು ಸತಿ ವಾಶ್ ಮಾಡ್ಕೊಳ್ಳೋಣ. ಇದನ್ನು ಇಡ್ಲಿ ರವೆ ಅಂತ ಅಂಗಡಿಗಳಲ್ಲಿ ಸಿಕ್ಕಿ ಕೇಳಿದರೆ ಕೊಡ್ತಾರೆ. ನೋಡಿ, ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಟೈಟಾಗಿ ಹಿಂಡಬೇಕು, ಒಂಚೂರು ನೀರಿರಬಾರ್ದು. ನೋಡಿ, ಹಿಂಡ್ಬಿಟ್ಟು ಸಬ್ಬಕ್ಕಿ ತೊಗೊಂಡಿರ್ತೀನಲ್ಲ, ಎರಡನ್ನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಇಡ್ಲಿ ರವೆ ನಾವು ನಾರ್ಮಲಾಗಿ ಇಡ್ಲಿ ಮಾಡ್ತೀವಲ್ಲ, ಅದರಲ್ಲೂ ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ ಅದನ್ನು ಸಹ ಇನ್ನೊಂದು ವೀಡಿಯೋದಲ್ಲಿ. ಇವತ್ತು ನೈಲನ್ ಸಬ್ಬಕ್ಕಿಗೆ ನಾನು ಇಡ್ಲಿ ರವೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಿಂಡ್ಬಿಟ್ಟು ಈ ಥರ ಹಾಕ್ಕೊಬೇಕು. ಒಂದು ಸ್ವಲ್ಪನೂ ಈ ಒಂದು ರವೆಯಲ್ಲೂ ಸಹ ನೀರಿರಬಾರ್ದು. ನೋಡಿ, ಎಲ್ಲದನ್ನು ಸಹ ನಾನು ಹಿಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಅಡುಗೆ ಸೋಡಾ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಕಪ್ಪು ರವೆ ಮತ್ತು ಒಂದು ಕಪ್ಪು ನೈಲನ್ ಸಬ್ಬಕ್ಕಿ ತೊಗೊಂಡಿರ್ತೀವಲ್ಲ, ಅದಕ್ಕೆ ಎರಡು ಕಪ್ಪು ಮೊಸರು ಹಾಕ್ಕೊಬೇಕು. ಗಟ್ಟಿ ಮೊಸರು ಹಾಕ್ಕೊಬೇಕು, ನೀರು ಹಾಕಬಾರ್ದು ಸ್ವಲ್ಪನೂ. ಈ ಗಟ್ಟಿ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಅವರ್ಸ್ ರಾತ್ರಿಯೇ ನೆನೆ, ಬೆಳಗ್ಗೆ ಟಿಫನ್ ಮಾಡ್ತೀರಾ ಅಂದರೆ ರಾತ್ರಿಯೇ ನೀವು ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಐದು ಅವರ್ ಇದು ನೆನಿಬೇಕು, ಚೆನ್ನಾಗಿ ಪರ್ಮನೆಂಟಾಗಿ ಮೇಲೆ ಬರಬೇಕು. ನೋಡಿ, ಚೆನ್ನಾಗಿ ಈ ಥರ ಕಲಿಸ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ರಾತ್ರಿ ಇಟ್ಬಿಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಫೈವ್ ಅವರ್ಸ್ ಆಗಿರುತ್ತೆ ಅಲ್ವ, ಫೈವ್ ಸಿಕ್ಸ್ ಅವರ್ಸು. ನೀವು ಇವಾಗ ನೋಡಿ ರೆಡಿಯಾಗಿದೆ. ಇವಾಗ ಒಂದು ರಾತ್ರಿ ಇಡೀ ನಾನು ಇದನ್ನು ಇಟ್ಟಿದ್ದು ಇಟ್ಟಿದ್ದೆ ಈ ಥರ ಹದದಲ್ಲಿ. ಇವಾಗ ಒಂದು ಮುಚ್ಚಳನ ಮುಚ್ಚಿ ಇಟ್ಟಿದ್ದೆ ಇಟ್ಟಿದ್ದೀನಿ ನೋಡಿ. ಇವಾಗ ಇವಾಗ ಇದೊಂದು ಫೈವ್ ಅವರ್ಸ್ ಇರಲಿ.
ಫೈವ್ ಟು ಸಿಕ್ಸ್ ಅವರ್ಸ್ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಫೈವ್ ಟು ಸಿಕ್ಸ್ ಅವರ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹದ ಬಂದಿದೆ ನೋಡಿ. ಸಬ್ಬಕ್ಕಿ ಎಲ್ಲ ಫುಲ್ಲು ಮೊಸರು ಮತ್ತು ರವೆನ ಹೀರ್ಕೊಂಬಿಟ್ಟು ಚೆನ್ನಾಗಿ ಹದಕ್ಕೆ ಬಂದಿದೆ. ಈಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಗಟ್ಟಿ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮೊಸರಲ್ಲಿ ಇವಾಗ ರಾತ್ರಿ ಇಟ್ಟಿದ್ದಂಥ ಕಲಸಿಟ್ಟಂಥ ಹಿಟ್ಟಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇಡ್ಲಿ ಹಿಟ್ಟನ್ನು ಎಷ್ಟು ಅದಕ್ಕೆ ಮಿಕ್ಸ್ ಮಾಡ್ತೀರೋ ಅಷ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ನೀರು ಜಾಸ್ತಿ ಹಾಕೋಬಾರ್ದು, ಮೊಸರಲ್ಲೇ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಬೋದು, ಜಾಸ್ತಿ ಹಾಕಬೇಡಿ. ನೋಡಿ, ಇಡ್ಲಿ ಹಿಟ್ಟಿನ ಅದಕ್ಕೆ ರೆಡಿಯಾಗಿದೆ. ಇವಾಗ ಬೇಕಾದರೆ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ನಾನು ಸೋಡಾ ರಾತ್ರಿಯೇ ಹಾಕಿರೋದ್ರಿಂದ ಮತ್ತೆ ಹಾಕಿಲ್ಲ. ನೋಡಿ, ಇಡ್ಲಿ ಪಾತ್ರೆನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಚೆನ್ನಾಗಿ ನೀರು ಕುದ್ದ ಮೇಲೆ ನಾವು ಈ ಥರ ಇಡ್ಲಿ ತಟ್ಟೆಯಲ್ಲಿ ಎಣ್ಣೆ ಸವರಿಬಿಟ್ಟು ಮಿಕ್ಸ್ ಮಾಡಿಟ್ಟಿರುವಂಥ ಮಿಶ್ರಣನ ಹಾಕ್ಕೊಬೇಕು. ನೋಡಿ, ಇಡ್ಲಿ ನೀವು ಯಾವ ಥರ ಮಾಡ್ತೀರೋ ಅದು ಅಷ್ಟೇ ಹದದಲ್ಲಿ ಇಟ್ಟಿರಬೇಕು. ತೀರಾ ತೆಳ್ಳಗಿರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ನೀವು ಇಡ್ಲಿ ಹಿಟ್ಟಿಗೆ ಯಾವ ಥರ ಮಿಕ್ಸ್ ಮಾಡ್ಕೊತೀರೋ ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಪ್ಲೇಟ್ಗೂ ಸಹ ಎಣ್ಣೆ ಸವರಿಬಿಟ್ಟು ಹಾಕ್ಕೊಬೇಕು. ಆವಾಗ ತೆಗಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಇದು ಕಾಯಿ ಚಟ್ನಿ ಜೊತೆಗೆ, ಖಾರದ ಚಟ್ನಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದೊಂದು ಪ್ಲೈನ್ ಇಡ್ಲಿ. ಮಸಾಲ ಇಡ್ಲಿ ಹೇಗೆ ಮಾಡೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೀರು ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಇಡ್ಲಿ ಪಾತ್ರೆಯಲ್ಲಿ ಹುಯ್ದಿಟ್ಟಂತಹ ಇಡ್ಲಿ ಹಿಟ್ಟನ್ನು ಇಟ್ಕೊತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಬೆಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಐದರಿಂದ ಹತ್ತು ನಿಮಿಷ ಆಗಲಿ. ಇದಕ್ಕೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಹುರಿಗಡಲೆ, ಕಾಯಿ ಪೀಸು ಮತ್ತು ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ಇಷ್ಟು ಹಾಕಿ ಚಟ್ನಿ ರುಬ್ಕೊತಾ ಇದ್ದೀನಿ ನಾನು. ಮೊದಲಿಗೆ ತರಿ ತರಿಯಾಗಿ ರುಬ್ಕೊಂಬಿಟ್ಟು ಆಮೇಲೆ ನೀರು ಹಾಕಿ ರುಬ್ಕೋಬೇಕು. ನೋಡಿ, ಚಟ್ನಿ ರೆಡಿಯಾಗಿದೆ. ಇದು ಒಂದು ಕಡೆ ಇಡ್ಲಿ. ಇಡ್ಲಿ ಈಗ ಇಡ್ಲಿ ಯಾವ ಹದಕ್ಕೆ ಬೆಂದಿದೆ ನೋಡೋಣ. ಈ ಥರ ಟಚ್ ಮಾಡಿ ನೋಡಿದಾಗ ಕೈಗೆ ಅಂಟಬಾರ್ದು. ನೋಡಿ, ಇಡ್ಲಿ ಬೆಂದಿದೆ. ಆರಕ್ಕಿಟ್ಬಿಟ್ಟು ತೆಗೆದುಬಿಡೋಣ. ಆರಕ್ಕಿಟ್ಟು ನೋಡಿ ತೆಗ್ದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಕನ್ನಡಿ ಕನ್ನಡಿ ಥರ, ಜಲ್ಲಿ ಜಲ್ಲಿ ಥರ ಎಷ್ಟು ಸಾಫ್ಟಾಗಿ ಸಿಲ್ಕಿಯಾಗಿ ಬಂದಿದೆ, ಸೂಪರಾಗಿ ಅಂತ. ಈ ಒಂದು ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ರೆಸಿಪಿಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈ ಒಂದು ರೆಸಿಪಿನ ಮದುವೆ ಮನೆಗಳಲ್ಲಿ, ಹೋಟೆಲ್ಗಳಲ್ಲಿ ಮಾತ್ರ ಮಾಡಿ ನೋಡಿರ್ತೀರ, ಮನೆಗಳಲ್ಲಿ ನೀವು ನೋಡಿರಲ್ಲ. ಮನೇಲೂ ಸಹ ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.